ಆಟ ಪಾಠ ಕಲಿಯೋ ವಯಸ್ಸಿನಲ್ಲಿ ಬಾಲಕಿಯರು ಮಮ್ಮಿಯಾಗ್ತಿದ್ದಾರೆ. ಸಮಾಜ ಜ್ಞಾನವೇ ಇರದ 8, 9 ಹಾಗೂ 10 ವರ್ಷದ ಹೆಣ್ಮಕ್ಳು ಗರ್ಭ ಧರಿಸ್ತಿದ್ದಾರೆ. ಇದು ಬೇರೆ ಯಾವುದೋ ದೇಶದ ರಾಜ್ಯಗಳ ಕತೆ ಅಲ್ವೇ ಅಲ್ಲ, ನಮ್ಮದೇ ಕರುನಾಡಿನ ಸದ್ಯದ ಸ್ಥಿತಿ. ರಾಜ್ಯದಲ್ಲಿ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. 2024ರ ಏಪ್ರಿಲ್ನಿಂದ 2025ರ ಮೇ ತನಕದ ಸರ್ವೆ ಡಾಟಾ ಪಟ್ಟಿಯನ್ನ ಆರೋಗ್ಯ ಇಲಾಖೆ ತೆರೆದಿಟ್ಟಿದೆ. ಈ ಪಟ್ಟಿ ನೋಡಿದ್ರೆ ಹೋದ ವಯಸ್ಸಿನ ಬಾಲಕಿಯರೇ ಗರ್ಭಿಣಿಯಾಗಿರೋದು ಆತಂಕಕ್ಕೆ ಕಾರಣವಾಗಿದೆ. ಇದರಲ್ಲಿ ಮತ್ತೊಂದು ಶಾಕಿಂಗ್ ವಿಷಯ ಏನಪ್ಪಾ ಅಂದ್ರೆ 9ರಿಂದ 12 ವರ್ಷದೊಳಗಿನ ಹೆಣ್ಣು ಮಕ್ಕಳೇ ಹೆಚ್ಚಿದ್ದಾರೆ. ಆರೋಗ್ಯ ಇಲಾಖೆ ವರದಿಯ ಪ್ರಕಾರ ಒಂದು ವರ್ಷದಲ್ಲಿ 31,663 ಬಾಲಕಿಯರು ಗರ್ಭಿಣಿಯರಾಗಿದ್ದಾರೆ. ಇದರಲ್ಲಿ ಮತ್ತೊಂದು ಆತಂಕಕಾರಿ ಅಂದ್ರೆ 9 ವರ್ಷದಿಂದ 12 ವರ್ಷದೊಳಗಿನ 33 ಬಾಲಕಿಯರು ಗರ್ಭಿಣಿಯಾಗಿರೋದು. ಬೆಂಗಳೂರು ನಗರದಲ್ಲಿ 3,271 ಮತ್ತು ಬೆಳಗಾವಿಯಲ್ಲಿ 3,158 ಪ್ರಕರಣಗಳು ವರದಿಯಾಗಿವೆ. ಇವು ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನ ಹೊಂದಿರೋ ಜಿಲ್ಲೆಗಳಾಗಿವೆ. ಹಾಗಿದ್ರೆ ಬಾಲ ಗರ್ಭಿಣಿ ಏರಿಕೆಗೆ ಕಾರಣವೇನು ಅಂತ ನೋಡೋದಾದ್ರೆ, ಬಾಲ ಗರ್ಭಿಣಿಯರ ಸಂಖ್ಯೆ ಏರಿಕೆಗೆ ಪ್ರಮುಖ ಕಾರಣಗಳೆಂದರೆ ಬಾಲ್ಯ ವಿವಾಹ, ಲೈಂಗಿಕ ದೌರ್ಜನ್ಯ ಹಾಗೂ ಶಿಕ್ಷಣದ ಕೊರತೆ ಮತ್ತು ಸಾಮಾಜಿಕ ಆರ್ಥಿಕ ಸಮಸ್ಯೆಗಳು. ಕೆಲವು ಕುಟುಂಬಗಳು ತಮ್ಮ ಹೆಣ್ಮಕ್ಕಳನ್ನ ಆರ್ಥಿಕ ಭದ್ರತೆ ಅಥವಾ ಸಾಮಾಜಿಕ ಒತ್ತಡದಿಂದ ಬೇಗನೆ ಮದ್ವೆ ಮಾಡ್ತಿದ್ದಾರೆ. ಇದರಿಂದ 9ರಿಂದ 12 ವರ್ಷದಂತ ಎಳೆಯ ವಯಸ್ಸಿನ ಬಾಲಕಿಯರು ಗರ್ಭಿಣಿಯಾಗ್ತಾ ಇದ್ದಾರೆ. 2024 ಹಾಗೂ 25ನೇ ರಾಜ್ಯ ಸರ್ಕಾರದ ಲೆಕ್ಕಾಚಾರದ ಪ್ರಕಾರ 9 ವರ್ಷಕ್ಕೆ ಗರ್ಭಿಣಿಯರು 16 ಮಂದಿ, 10 ವರ್ಷಕ್ಕೆ ಗರ್ಭಿಣಿಯರ ಸಂಖ್ಯೆ 7, 11 ವರ್ಷಕ್ಕೆ ಗರ್ಭಿಣಿಯರು 4 ಮಂದಿ, 12 ವರ್ಷಕ್ಕೆ ಗರ್ಭಿಣಿಯರು 8, 13 ವರ್ಷಕ್ಕೆ ಗರ್ಭಿಣಿಯರು 25, 14 ವರ್ಷಕ್ಕೆ ಗರ್ಭಿಣಿಯರು 97 ಮಂದಿ, 15 ವರ್ಷಕ್ಕೆ ಗರ್ಭಿಣಿಯರು 295 ಮಂದಿ, 16 ವರ್ಷಕ್ಕೆ ಗರ್ಭಿಣಿಯರ ಸಂಖ್ಯೆ 778, 17 ವರ್ಷಕ್ಕೆ ಗರ್ಭಿಣಿಯರ ಸಂಖ್ಯೆ 3842, 18 ವರ್ಷಕ್ಕೆ ಗರ್ಭಿಣಿಯರ ಸಂಖ್ಯೆ 26,393.